ಆಸ್ಟ್ರೇಲಿಯಾ, USA, Saudi Arabia.
USA and Saudi Arabia ಈ ಮೂರು ದೇಶಗಳಿಗೆ ಕರ್ನಾಟಕದ ನಂದಿನಿ ತುಪ್ಪವನ್ನು ರಫ್ತು ಮಾಡ್ತಾ ಇದ್ದೀವಿ.
ಆಸ್ಟ್ರೇಲಿಯಾ. MD ಸಾಹೇಬ್ರೆ, ಈ ಕಡೆ ಬನ್ನಿ.
ರಫ್ತು ಮಾಡ್ತಾ ಇದ್ದೀವಿ ಅಂದರೆ ತುಪ್ಪದ ಬೇಡಿಕೆ ಜಾಸ್ತಿ ಆಗ್ತದೆ. ದೇಶ ವಿದೇಶಗಳಲ್ಲಿಯೂ ಕೂಡ ಕರ್ನಾಟಕದ ತುಪ್ಪಕ್ಕೆ, ನಂದಿನಿ ತುಪ್ಪಕ್ಕೆ ಬೇಡಿಕೆ ಇದೆ. ಅದಕ್ಕೋಸ್ಕರವಾಗಿ ಕಳಿಸ್ತಾ ಇದ್ದೀವಿ. ನೀವು ನಮ್ಮ
ಕುಮಾರ ಅಂತ.
SK Kulu foods Kumara ಅಂತ.
Kumara ಅಂತ.
ಕುಮಾರ
ಎಸ್
ಸೂಪರ್ ಕೂಳು ಸೂಪರ್ ಫುಡ್ಸ್.
ನಮ್ಮ ಜಿಲ್ಲೆಯವರು, ಅಲ್ಲಿ ವಿದೇಶದಲ್ಲಿ ಇದ್ದಾರೆ. ಯಾವ ದೇಶದಲ್ಲಿ?
ಅಮೆರಿಕ.
ಅಮೇರಿಕನ್.
ಅಮೇರಿಕಾದಲ್ಲಿದ್ದಾರೆ. ಸೊ ಅವರು ಇದರ ಏಜೆನ್ಸಿ ತಗೊಂಡು ಮಾಡ್ತಾ ಇದ್ದಾರೆ. ಅದರಿಂದ ಅವ್ರಿಗೂ ಶುಭವಾಗಲಿ ಮತ್ತು ನಂದಿನಿ ಕೆಎಂಎಫ್ಗೂ ಕೂಡ ಶುಭವಾಗಲಿ ಅಂತೇಳಿ ಹಾರೈಸ್ತೇನೆ.
ಸರ್, ಹೈಕಮಾಂಡ್ ಎಚ್ಚರಿಕೆ ನಡುವೆನೂ ಶಾಸಕರ ಮತ್ತೊಂದು ತಂಡ ಡೆಲ್ಲಿಗೆ ಹೋಗಿದೆ ಸರ್. ಬಾಲಕೃಷ್ಣ, ಇಕ್ಬಾಲ್ ಹುಸೇನು, ನಯನ ಮೋಟಮ್ಮ ಇವರೆಲ್ಲ.
ಅವ್ರ ಮೊದಲೇ ಹೋಗ್ಯಾರ ಬಿಡ್ರಿ ಅವ್ರು.
ಓಲಿ, ಈಗ MLAಗಳು ಅವರ ಸ್ವಾತಂತ್ರ್ಯ ಇರ್ತದೆ. ಅವ್ರು ಏನು ಅಭಿಪ್ರಾಯ ಕೊಡ್ತಾರೆ ಅದನ್ನು ನೋಡೋಣ ನೋಡೋಣ. ಜನ ultimately high command has to take a decision. High command ಏನು ಹೇಳ್ತದೆ ಹಂಗೆ ಕೇಳಲಿಕ್ಕೆ ನಾವು ಹೇಳ್ತೀವಿ.
ನೀವು ಇದುವರೆಗೂ
But sir, set of MLAs also are appealing the High Command that you should put this matter to a rest because there's a confusion, sir.
No, my filing, whatever they want to say, let them say to the high command. Ultimately, to put a full stop to this confusion, the high command has to take a decision.
Sir, ಸಚಿವ ಸಂಪುಟ ಪುನರಚನೆಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಅನ್ನುವಂಥ ಮಾಹಿತಿ ಇರುವಂಥದ್ದು. ಯಾವಾಗ sir cabinet reshuffle?
High command ಅವ್ರು ಕೊಟ್ಟಾಗಪ್ಪ.
Last time Rahul Gandhi ಅವರು ಭೇಟಿ ಆಗಿದ್ರಿ, ಚರ್ಚೆ ಆಗಿದೆ sir?
Sir, any plans of meeting Rahul Gandhi, sir?
No.
Thank you, sir.